ಹಾಂ, ನೀವಿಬ್ರು ಮಾತಾಡ್ರಪ್ಪ, ನಾವು ಒಟ್ಟು ಹೊರಗೆ ಕಟ್ಟಿಗೆ ಎಲ್ಲಿಡಿಕೆ ಹಾಕೊಂತ ಕುಂದಿರ್ತೀನಿ ಗಾಳಿಗೆ. ಒಟ್ಟು ಯಾರು ಬಂದ್ರೆ ಮಾತಾಡ್ಕೊಂತ. ಹಾಂ, ಮಾತಾಡ್ರಿ.
ಮತ್ತೇನ್ರಿ ಮಾವರ, ಹುಡುಗರ್ನೇನ ಎಲ್ಲಿ ಹಚ್ಬೇಕಂತ ಮತ್ತೆ ಸಾಲಿಗೆ? ಏ ಇನ್ನೆಲ್ಲಪ್ಪ, ನಮ್ಮ ಊರಾಗ ಐತಲ್ಲ ಗೌರ್ಮೆಂಟ್ ಸಾಲಿ, ಬಡವರ ಬಂದು ಗೌರ್ಮೆಂಟ್ ಸಾಲಿ. ಈಗೇನೋ ಮರೆಯ ಆ ಇದು ಸಿಟಿಯನ್ ಸಾಲಿಕ್ಕಿಂತ ಅಪ್ಪನಂಗೈತಿ ಎಲ್ಲ ಎಲ್ಲ. ಅದೇನೋ ಅಂತಾರಲ್ಲ, ಸಿ ಬಿ ಎಸ್ ತಂದ್ಬಿಟ್ರು ಗೌರ್ಮೆಂಟ್ ಇದಕ್ಕೆ. ಈಗ ಅವ ಮೊದ್ಲ ಸ್ಟೇಟ್ ಇತ್ತಲ್ಲ ಸಿಲೆಬಸ್, ಈಗ ಸಿ ಬಿ ಎಸ್ ಮಾಡ್ರಂತ ಹುಡುಗರಿಗೆ. ಅಲ್ಲಿ ಅಷ್ಟು ರೊಕ್ಕ ಸಿಟಿಯಾಗ ಬಡೋದು, ಆ ಪ್ರೈವೇಟ್ ಸ್ಕೂಲ್ಗೆ ಹಾಕಿ ಬರೀ ನೋಡಕ್ ಒಂದ ತಳಕು ಬಳಕು ಇದ್ದು ಅದು ಯಾವ ಹೇಳೇನ ಅಷ್ಟು ರೊಕ್ಕ ಬಡೋದು. ಅದ ಸಿಲೆಬಸ್ ಇಲ್ಲಿ ನಮ್ಮ ಗೌರ್ಮೆಂಟ್ ಸಾಲ ಫ್ರೀ ಆಗಿ ಕಲಿಸ್ತಾರಪ್ಪ. ಸಾಲದಕ್ಕೆ ಮತ್ತೆ ಮಧ್ಯಾಹ್ನ ಊಟ ಬೇರೆ. ಆರಾಮ್ ಹುಡುಗರು ಕಲ್ತ್ರೆ ಸಾಕು, ಕಲಿಯರ್ ಎಲ್ಲಾದ್ರೂ ಕಲಿತಾರ. ಹ್ಮ್ ಅದೇನು ಸಿಟಿ ಇದ್ರೆ ಕಲ್ತ್ರು ಇದಾಗಬೇಕಂತ ಏನಿಲ್ಲ. ಹಿಂದೆಲ್ಲ ಬೇಕಾದಂಗ ಸರ್ ಎಂ ವಿಶ್ವೇಶ್ವರಯ್ಯ, ಅಬ್ದುಲ್ ಕಲಾಂ ಅವರೆಲ್ಲ ಏನು ಪ್ರೈವೇಟ್ ಇದ್ರೆ ಕಲ್ತಿದ್ರನ? ಇದಾ ಗೌರ್ಮೆಂಟ್ ಶಾಲೆಗೆ ಕಲ್ತದಕ್ಕೆಲ್ಲ ಅವ್ರಷ್ಟು ಶಾಣೆಯಾಗ ಅಷ್ಟೆಲ್ಲ ಇಡೀ ಹ್ಮ್, ಜಗತ್ತ ತಿರುಗಿ ನೋಡಂಗ್ ಮಾಡಿದ್ರೆ. ಮತ್ತೆ ನಾವು ಅಂಥವೆಲ್ಲ ಕಲಿಕೆಶ್ವಲ್ಲಪ್ಪ, ನಮ್ಮೂರಾಗ ನಾವು ಶಾಲೆಗೆ ಹಚ್ತೀವಿ. ಏ ಹೌದು ಬಿಡ್ರಿ ಮಾವರ, ಅದೇನು ಕರೆ ಬಿಡ್ರಿ, ಕಲಿಯೋ ಬಿಡ್ರಿ ಎಲ್ಲಾದ್ರೂ ಕಲಿತಾರೆ. ಮತ್ತೆ ಕಲಿಲಾರ್ದು ತಗೊಂಡು ಎಲ್ಲಿ ಹಾಕಿದ್ರು ಅವ್ ಕಲಿಯಂಗಿಲ್ಲ ಅಷ್ಟೇ. ಮತ್ತೆ
ಅಪ್ಪ ಅಪ್ಪ.
ಏ ಈ ಬಂದ್ರೇನೆ? ಎಲ್ಲ ನಿಮ್ಮವ್ವ? ಬಡ ಬಡ ಬರ್ರಿ ಯಪ್ಪ, ಮಧ್ಯಾಹ್ನದ ಮ್ಯಾಗ ಈಗ ಹೊತ್ತಾದ್ರೆ ಬಸ್ ಸಿಗಂಗಿಲ್ಲ, ಆಮೇಲೆ ಊರಿಗೆ ಹೋಗಿ ಕತ್ಲಾಗುತ್ತೆ. ಕರ್ಕೊಂಬ ನಿಮ್ಮವ್ವನ, ಇನ್ನೂ ಎಷ್ಟೊತ್ತು ಮಾಡ್ತಾಳ?
ಅಪ್ಪ, ನಾವು ಬರಂಗಿಲ್ಲ.
ಏನ ಊರಿಗೆ ಬರಂಗಿಲ್ಲ? ಅಲ್ಲಲ್ಲೇ ನಿಮ್ಮ ಅವ್ವನ್ನ ಕರ್ಕೊಂಡು ಹೋಗಕ್ ಬಂದೀನಿ, ನೀವೇನಿಲ್ಲ ಇದ್ದೇನ್ ಮಾಡ್ತೀರಿ? ಅಷ್ಟು ಹೋಗೋಣ್ರಿ, ಆಮೇಲೆ ಸಾಲಿಗೆ ಹಚ್ಬೇಕಂದ್ರೆ.
ಅಪ್ಪ, ನಾವು ಅಲ್ಲಿ ಬರಾಕ ನಾವು ಇಲ್ಲೇ ಸಾಲಿಗೆ ಹಚ್ತೀವಿ.
ಏನೇ ಇಲ್ಲಿ ಸಾಲಿಗೆ ಹಚ್ತೀರ? ಅವಾಗ ನಿಮ್ಮ ಮಂಚಾಳಾಗ್ಲಿ ಅಲ್ಲ, ನಿಮ್ಮನ್ನ ಇಲ್ಲಿ ಬಿಟ್ಟು ನಾವಿಬ್ರು ಗಂಡ ಹೆಂಡ್ತಿ ಅಲ್ಲಿ ಏನ್ ಮಾಡೋದೈತಿ? ನಿಮ್ ಕುಟಾಗಿದ್ದ ಮತ್ತು ತಂದೆ ತಾಯಿ ಮಕ್ಕಳು ಪ್ರೀತಿ ಎಲ್ಲ ಇರೋದು. ಏ ಇಲ್ಲಿ ಬಿಡು, ಯಾರು ಹೇಳಿದಾರೆ ನಿಮಗೆ? ನಮ್ಮ ಊರಾಗ ನಾವು ಸಾಲಿಗೆ ಹಚ್ತೀವಿ ನಮ್ಮ ಮಕ್ಕಳನ್ನ, ಬೇಡಪ್ಪ, ಎಲ್ಲಿ ಹೋಗೋಣ್ರಿ.
ಅಪ್ಪ ಇಲ್ಲಪ್ಪ, ಅಜ್ಜಿ ಹೇಳಿದ್ರು ಇಲ್ಲೇ ನಮ್ಮನ್ನು ಸಾಲಿಗೆ ಹಚ್ತಾರಂತ. ನಮ್ಗೆ ದೊಡ್ಡ ಸ್ಕೂಲ್ ಐತಲ್ಲ ಇಲ್ಲಿ, ಇಲ್ಲೇ ದೊಡ್ಡ ಕಾನ್ವೆಂಟ್ ಸ್ಕೂಲಿಗೆ ಹಾಕ್ತಾರಂತ, ಸೈಕಲ್ ಕೊಡಿಸ್ತಾರಂತ, ಬಸ್ಸುನು ಮನೆ ಮುಂದೆ ಬಂದು ಕರ್ಕೊಂಡು ಹೋಗುತ್ತಂತ. ಹಾಗಾಗಿ ನಾವು ಇಲ್ಲೇ ಹೋಗ್ತೀವಿ.
ಇಲ್ಲ ಇವನ ಅಲ್ಲ, ನಮ್ಮ ಅಕ್ಕ ಹಂಗಾರ ಮಾವ ಬಂದ ಹೊಕ್ಕಾಬಿಡು ಅಂತ ನಾವು ತಿಳ್ಕೊಂಡ್ರೆ ಇದೇನ್ ಕತಿ? ಮಕ್ಕಳನ್ನ ಬೇರೆ ಇಲ್ಲೇ ಇಟ್ಕೊಂಡು ಹಂಗಾರಿಕೇನು ಜಗ ಕಲಿ ಮಾಡ್ತಂಗಿಲ್ಲ, ಮಕ್ಕಳನ್ನ ನಾವು ಮಾಡ್ಕೊಂಡು ಇಲ್ಲೇ ಜೆಂಡ ಊರ್ಬೇಕಂತಾನ ಮಾಡ್ಯಾಳ ಹಂಗಿದ್ರ.
ಹ್ಞೂ ಇಲ್ಲ ಅಪ್ಪ, ನಾವು ಇಲ್ಲೇ ಹೋಗ್ತೀವಿ.
ಏಯ್ ನಿಮ್ಗೇನಾರು ತಲೆಯಲ್ಲಿ ಕೆಟ್ಟತೇನೆ? ಅಲ್ಲ ಇಲ್ಲಿ ಇರ್ತಾರಂತ, ಇಲ್ಲ ಕರೀಲಿಕ್ಕೆ ನಿಮ್ಮ ಅವನ ಇದೇನಕ್ಕೆ ಇದು ಭಾಳ ಬಿಟ್ಟೈತಲ್ಲ ಅಂದ್ರೆ ಏನ್ ನಿಮ್ಮನ್ನ ಇಲ್ಲಿ ಬಿಟ್ಟು ತಾನು ಅಲ್ಲಿ ಇರ್ತಾನಂತ ಆರಾಮ ಏ ಇಂಥ ಆರಾಮ್ ಇರಾಕ ಹಂಗ ಸೂರ್ ಕರೀಲಿ.
ಏನ್ರಿ ಯಾಕ?
ಅಲ್ಲ ಹುಡುಗರ ಮುಂದೆ ಏನ್ ಹೇಳ್ಕಳಿಸಿ ನೀನು? ಅಲ್ಲ ನೀ ಇಲ್ಲಿ ಹುಡುಗರ್ನ ಬಿಟ್ಟಿರ್ತೀಯ, ಅಲ್ಲ ಅಲ್ಲಿ ನಾವಿಬ್ಬರ ಇದ್ದು ಏನ್ ಮಾಡೋದೈತಿ? ಅಲ್ಲ ನಮ್ಮ ಊರಾಗ ಏನ್ ಸಾಲಿ ಇಲ್ಲೇನ? ಇಲ್ಲೇ ಸಾಲಿಗೆ ಹಚ್ಬೇಕು ಹುಡುಗರ ತಲೆ ಇಲ್ಲ ಬಾರ ತುಂಬ್ಕೊಂಡು ಆತಾಗ. ನನ್ನ ಬಡ ಬಡ ಕರ್ಕೊಂಡು ಹೋಗೋಣ.
ಅಲ್ಲಪ್ಪ, ಅದಕ್ಕೆ ಯಾಕೆ ಸಿಟ್ಟಿಗೆ ಇದಾಯ್ತಿದೆ? ಅಲ್ಲ ತಮ್ಮ, ಆ, ಅಲ್ಲಿ ಚಲೋದಿಲ್ಲ ಅಂತ ಸಾಲಿ, ಗೌರ್ಮೆಂಟ್ ಸ್ಕೂಲು ಅದೇ ಅಂದ್ ಹುಡುಗರು, ಅದಕ್ಕೆ ಅಲ್ಲಿ ಯಾಕೆ ಅದ್ರಾಗ ಹೋಗ್ಬೇಕು? ಇಲ್ಲಿ ಚಲೋದು ಮ್, ಆಮೇಲೆ ಇದ್ರದ್ದು ಇಂಗ್ಲೀಷ್ ಇದೇನು ಹೇಳ್ತಾರಲ್ಲ ಅಂಥದ್ದು ಕಾನ್ವೆಂಟ್ ಕಾನ್ವೆಂಟ್ ಸ್ಕೂಲ್ ಎಲ್ಲ ಐತಿ. ಮನೆ ಮುಂದೆ ಇಲ್ಲ ಬಾಜು ಮನೆ ಮೇಲೆ ಹೋಗವಲ್ಲ ಹುಡುಗರು, ಬಸ್ ಮನೆ ಮುಂದೆ ಬರ್ತಪ್ಪ, ಮನೆ ಮುಂದೆ ಕರ್ಕೊಂಡು ಹೋಗುತ್ತಾ, ಮನೆ ಮುಂದೆ ಬಂದು ಇಳಿಸಿ ಹೋಗುತ್ತಾ. ಯಾಕೆ ಚಿಂತಿಲ್ಲ, ಕಿರಿಕಿರಿಲ್ಲ. ಚಲೋ ಹೊತ್ನಿ ಇಂಗ್ಲೀಷ್ ಕಲಿತಾರ, ಚಲೋ ಸಾಲಿ. ಆಮೇಲೆ ಹುಡುಗರು ಒಟ್ಟು ನೆಮ್ಮದಿ ನಿಂತ ಇರ್ತಾವ. ಅದು ಯಾವ ಅಲ್ಲಿ ಗೌರ್ಮೆಂಟ್ ಸಾಲಿಗೆ ಏನು ಹೇಳ್ತಾರ ಬಿಡ್ತಾರ, ಹುಡುಗರು ಭವಿಷ್ಯ ಐತಪ್ಪ. ಅದಕ್ಕೆ ಹೇಳಿದ್ದೆ, ನೀನು ಹಂಗೆಲ್ಲ ಇದು ಮಾಡ್ಬೇಡ, ಇಲ್ಲಿ ಬಿಡು. ನಾನು ನಮ್ಮ ಮನೆಗೆ ಏನು ಹುಡುಗರಿಲ್ಲ ಏನಿಲ್ಲ, ಇವು ಒಟ್ಟು ಹುಡುಗ್ರು ನಮಗೂ ಖುಷಿ ಅಲ್ಲನ? ಹೌದ್ರಿ, ಅವು ಹೇಳೋದು ಕರೆ ಐತಿ. ಅಲ್ರಿ, ಹುಡುಗರು ಇಲ್ಲೇ ಮನೆ ತುಂಬ ಮಾಡ್ಕೊಂತಿರ್ತಾವು, ಮನೆಗೆ ಇಷ್ಟು ಮಂದಿ ಅದಾರ, ಯಾವಕ್ಕೇನು ಆರಾಮ್ ಚಂದ ಖುಷಿ ಅಂತ ಇರ್ತಾರೆ. ನಮ್ಮ ತಮ್ಮನವರು ಚಂದ ನೋಡ್ಕೊಂತಾರಿಪ್ಪ ನಮ್ಮ ಮಕ್ಕಳನ್ನ, ನೀವೇನಾದ್ರ ಬಗ್ಗೆ ಚಿಂತೆನ ಮಾಡ್ಬೇಡ್ರಿ.
ಅಲ್ಲ, ಅದಕ್ಕೆ ನಮ್ಮಪ್ಪ ನಮ್ಮ ಒಪ್ಪಲ್ಲ. ಮನೆ ಮೊಮ್ಮಕ್ಕಳು ಆಟ ಆಡ್ಸ್ಕೊಂತ ಮೊಮ್ಮಕ್ಕಳು ಆಟ ನೋಡ್ಕೊಂತ ಖುಷಿ ಇರ್ಬೇಕಂತ ಅವ್ರು ಬಯಸ್ತಾರ. ಇಲ್ಲಿ ತಂದ್ಬಿಟ್ಟು ಅಲ್ಲಿ ಅವ್ರನ್ನ ಏನ್ ಮಾಡಂತಿ? ಬೇಡ ಬೇಡ, ನನ್ನ ಹೋಗ, ನನ್ಗೆ ಯಾಕೆ ಸರಿ ಅನ್ಸೋಲ್ ನಡಿ.
ಹಾಂ, ನಾವಲ್ಲ, ನಾನು ನಾ ಬರಕ್ಕಲ್ಲ, ನಾನು ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಸಾಲಿಗೆ ಹೋಗ್ತೀನಿ ನಾನು.
ಏ ಬರ್ರಿ, ಹೊತ್ತಾಗತ್ತ. ಈ ಉಕ್ಕಿ ಏನಾಯ್ತು ಹುಡುಗರಿ? ಏ ಅಪ್ಪಿ, ಏ ಬರ್ತಿರಲ್ಲ ಮತ್ತೆ ಇಲ್ಲೋಡ ಮತ್ತೆ ಬಡಿಬೇಕಾಗತ್ತ ಇನ್ನ.
ಅಲ್ಲ ತಮ್ಮ, ಒಲ್ಲಂತಾವು ಅಷ್ಟಿನ ಮಾಡ್ತಾವ, ಬಡ್ದು ಹೊಡೆದು ಕರ್ಕೊಂಡು ಹೋಗೋದ್ರೆ ಏನೈತಿ? ಏ ಹೇಳಲ್ಲ, ಇರ್ತಾವ ಹುಡುಗರೆಲ್ಲ ಚಂದಾಗೆ ಅಂತಂದು ಹಂಗೆ ಬೈ ತಕೊಂಡ್ ನಿಂತಿ.
ಹಾ ಹಾ, ಇರ್ಲಿ ಬಿಡ್ರಿ ಮಾವಾರೆ, ಏನಾಯ್ತು? ಅವ್ ಎರಡು ಹುಡ್ರಲ್ಲ ಮನ್ಯಾಗ ಏನು ಅವು ಏನ್ ನಮ್ನೇನು ಕಾಡ್ತಾವ ಬಿಡ್ತಾವ, ಸಾಲಿಗೆ ಹೋಗವ ಬರ್ತಾವ, ಇರ್ಲಿ ಬಿಡ್ರಿ.
ಅಂದ್ರೆ ನಮ್ಮ ಅಣ್ಣವ್ರವ್ರೆಲ್ಲ ಅಷ್ಟು ಪ್ರೀತಿ ಮಾಡಿ ನನ್ನ ಮಕ್ಕಳು ಇಟ್ಕೊಳಕ್ ಇದು ಮಾಡ್ತಾರೆ ಅಲ್ರಿ. ಏನು ಪೀಜಿಗೆ ನೀನು ನಮ್ಮ ಅಣ್ಣವ್ರಿಗೇನು ಅರ್ಕ್ಲೈತೆ ಹೆಂಗಪ್ಪ ಅಲ್ಲಿ ಸಾಲ ಮಾಡ್ಬೇಕು, ದುಡಿಬೇಕು, ಕಟ್ಟಬೇಕು ಅನ್ನಕ್ಕೆ? ನಮ್ಮಪ್ಪ ಈಡೆ ಗಳಿಸಿದ್ದು ಬೇಕಾದಂಗೆ ಐತಿ, ಎಲ್ಲೋ ಕೊಟ್ಟು ಎಲ್ಲೋ ಮರಿತಾರ ಅಂತ ಎಷ್ಟು ಮಂದಿ ಮಕ್ಕಳಿಗೆ ದಾನ ಮಾಡಿ ಓದ್ಸಕತ್ತಾರ ಅಂತ ನನ್ನ ಮಕ್ಕಳಿಗೆ ಫೀಸ್ ಕಟ್ಟಿ ಸಾಲಿ ಓದ್ಸಲ್ಲ, ನೀವು ಯಾಕೆ ಅದನ್ನ ಇದು ಮಾಡ್ತೀರನ? ಅಲ್ಲ, ನೀವೇನು ಮಂದಿ ಮನೆ ಬಿಡ್ತೀರ? ನನ್ನ ತವ್ರ ಮನ್ಯಾಗ ಅವರು ಸ್ವಾದ್ರ ಮಾವನ ಮನ್ಯಾಗ ಅಜ್ಜ ಅಮ್ಮನ ಮನ್ಯಾಗ ಇರ್ತಾರ ಅವರು. ಅವ್ರು ನೋಡಕ್ಕೆ ಹಂಗೆ ಇಟ್ಕೊಂತಾರ ನನ್ನ ತಮ್ಮನರು. ನೀವು ಅದ್ರ ಚಿಂತೆನ ಬಿಟ್ಟು ಬಿಡ್ರಿ.
ಅಲ್ಲ ನೀ ಹಿಂಗಂತಿ, ಅಲ್ಲ ಅವ್ವ ಅಪ್ಪ ನಮಗೆ ಬೈತಾರ ಏನಂತಾರ ಏನ?
ಅಯ್ಯ, ಅವ್ರೇನ್ರಿ ವಯಸ್ಸಾದ್ರೆ ಅವ್ರಿಗೆ ಏನು ಅರ್ಥ ಆಗತ್ತೆ ಇವತ್ತಿನ ಕಾಲದ? ಮಕ್ಕಳ ಭವಿಷ್ಯ ನೋಡ್ಕೋಬೇಕ್ರಿ. ನಮ್ದೇನಾತು ಹೋತು, ಹಿಂದಿನ ಕಾಲದಂಗೆ ಅಲ್ಲಿ ಇವತ್ತು ಜೀವನ ಇರೋದ ಓದು ವಿದ್ಯಾಭ್ಯಾಸದಾಗ. ಮುಂದೆ ಏನಾರ ಹುಡ್ರು ನಮ್ಮ ದೊಡ್ಡ ದೊಡ್ಡ ಆಫೀಸರು ಮುಂದೆ ಏನೋ ಜೀವನ ಕಟ್ಕೋಬೇಕಂದ್ರೆ ವಿದ್ಯಾಭ್ಯಾಸ ಬೇಕು. ಮುಂದೆ ಮುಂದೆ ನಮ್ಮ ಮಕ್ಕಳು ನೆನೆಸ್ತಾವು ನಮ್ಮ ಹಿಂಗೆ ಓದಿದ್ರಂತ. ಗೌರ್ಮೆಂಟ್ ಶಾಲೆಗಿಟ್ಟು ನಾಳೆ ಹುಡುಗರು ಚಲೋ ಓದ್ಲಿಲ್ಲ, ನಮ್ಮ ಅಪ್ಪ ನಮ್ಮನ್ನ ಚಲೋ ಹೊತ್ತಿಗೆ ಸಾಲಿಗೆ ಹಾಕಿದ್ರೆ ನಾವು ಹಿಂಗೆ ಚಲೋ ಇದಾಕಿದ್ವಿ, ಅವ್ ಹಾಕ್ಲಿಲ್ಲ, ನಮ್ಮ ಜೀವನ ಹಿಂಗೆ ಆತಂತ ನಾಳೆ ಬೈಯಂಗೆ ಆಗ್ಬಾರ್ದು ನಮ್ಮ ಮಕ್ಕಳು. ಅದಕ್ಕೆ ಇವಾಗ ಅವ್ರ ಮಾತು ಕೇಳಿ ನಾವು ಹಂಗೆ ಹೆಂಗಂದ್ರೆ ನಾ ಎಲ್ಲ ಅತ್ತೆಯರಿಗೆ ತಿಳಿಸಿ ಹೇಳ್ತೀನಿ, ನೀವೇನಾದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ಮೊದಲು ಇಲ್ಲಿ ಬಿಡೋದು ನೋಡ್ರಿ.
ಅಲ್ಲಲ್ಲಿ ಅರಿವಿ ಪರ್ವಿ ಏನೋ ತಂದಿಲ್ಲ, ಹಂಗ ಹುಡ್ರು ನಿನ್ ಕರ್ಕೊಂಡು ಹೋಗಂತ ಕರ್ಕೊಂಡ್ ಬಂದಿದ್ದೆ.
ಅಯ್ಯ ಅಳಿಯಾರ, ಅದ್ರ ಯಾಕೆ ಚಿಂತೆ ಮಾಡ್ತೀರಿ ಅರ್ಬಿ ನೀವು? ಏ ಏ ನನ್ನ ಮಕ್ಕಳು ಈಗ ಅಂಗಡಿಗೆ ಹೋಗಿ ಅವಕ್ಕೆ ಏನು ಬೇಕೆಲ್ಲ ಕೊಡ್ಸ್ಕೊಂಡ್ ಬರ್ತಾರೆ. ಪಾಟಿ ಚೀಲದಿಂದ ಹಿಡಿದು ಎಲ್ಲ ಕರ್ಕೊಂಡು ತಗೊಂಡು ಎಲ್ಲ ಮಾಡಿಬರ್ತಾರೆ. ನೀವು ಅದ್ರ ಚಿಂತೆನೇ ಬಿಟ್ಬಿಡ್ರಿ.
ಹ್ಞೂ ಸರಿ ಸರಿ, ಆತ ಹಂಗಿದ್ರೆ ನೀನಾರ ಬಾರ ಹೋಗೋಣ, ಮತ್ತೆ ಗೊತ್ತಾತು.
ಅಯ್ಯ ಅಲ್ರಿ, ಇನ್ನ ಇವತ್ತು ಮಕ್ಕಳು ಇಲ್ಲಿ ಇರ್ತಾವು. ಈಗ ನಾನು ಪುಸುಕ್ಕಂತ ಅಲ್ಲಿ ಬಂದೆ ಅಂದ್ರೆ ಅವಕ್ಕೆ ಹೆಂಗ ಏನು ಇಲ್ಲಿ ಹೆಂಗ ರೀತಿ ನೀತಿ ನಡ್ಕೊಳ್ಳೋದು ಒಟ್ಟು ಹೇಳ್ಕೊಡೋದು ಬೇಡನ? ಅತ್ತೆಯರ್ ಕೊಟ್ಟೆ ಹಿಂಗಿರು, ಅಮ್ಮನರ್ ಕೊಟ್ಟೆ ಹಿಂಗಿರು, ಮಾಮನರ್ ಕೊಟ್ಟೆ ಹಿಂಗಿರು, ಸಾಲಿ ಹಿಂಗೆ ಹೋಗ್ಬೇಕು, ಹಿಂಗೆ ಇಲ್ಲಿ ಜಾಗ ಮಾಡ್ಬೇಕು, ಇಲ್ಲಿ ಹಿಂಗೆ ರೆಡಿ ಆಗ್ಬೇಕು, ಹಿಂಗೆಲ್ಲ ಹುಡುಗರಿಗೆ ಒಟ್ಟು ಹೇಳ್ಕೊಟ್ಟು ಅವಕ್ಕೆ ಹೊಂದಿಸಿ ನಾನು ಬರ್ತೀನಿ. ನೀವು ಹಿಂಗೆ ಅವಸರ ಮಾಡಿ ಎಲ್ಲ ನಿಂತ ಬಟ್ಟೆಗೆ ನಿಂತ ಕಾಲ ಮೇಲೆ ಬಾ ಅಂದ್ರೆ ಹೆಂಗ್ರಿ? ನೀವು ಹೋಗಿರಿ, ನಾ ಒಂದು ವಾರ ಒಪ್ಪತ್ತು ಬಿಟ್ಟು ಬರ್ತೀನಿ.
ಅಲ್ಲಲ್ಲಿ ಅಲ್ಲಿ ಅವಾಗ ಆರಾಮಿಲ್ಲ, ಮನ್ಯಾಗ ಮಾಡೋರಿಲ್ಲ, ನೀನೊಬ್ಬೇಕಿ ಹಿಂಗಂದ್ರೆ ಹೆಂಗ? ಅಲ್ಲಿ ನಿಮ್ಮ ಅವ್ರು ಅದಾರ ಮಾಡ್ತಾರ ಬಾ. ಅಷ್ಟಕ್ಕೂ ಮನ್ಯಾಗ ತುಂಬ ಅವ್ರ ಅತ್ತೆಯರ್ ಅದಾರ, ನಿಮ್ಮ ಚಿಗವ್ಗ ಅವ್ರ ಅವ್ರ ಚಿಗವ್ಗಳು ಅದಾರ, ಅವರೆಲ್ಲ ನೋಡ್ಕೊಳ್ಳಲ್ಲ ಬಾಬಾ. ಸುಮ್ಮನೆ ಅವಾಗ ಆರಾಮಿಲ್ಲ ಬಂದ್ಬಿಡು.
ಏ ಅಲ್ಲಪ್ಪ, ನೀವಳೆ ನಾವು ಎಷ್ಟೇ ಹೇಳಿದ್ರು ತಾಯಿ ಹೇಳ್ದಂಗೆ ಆಗಲ್ಲ. ತಾಯಿ ತಿಳಿಸಿ ಹೇಳಿ ಬುದ್ಧಿ ಹೇಳಿ ಹಿಂಗಿರಪ್ಪ, ನಾ ಇರಂಗಿಲ್ಲ, ಅವ್ರ ಕೊಟ್ಟೆ ಹಿಂಗೆ ಹೊಂದ್ಕೋರಿ, ಇವ್ರ ಕೊಟ್ಟೆ ಹಿಂಗೆ ಹೊಂದ್ಕೊಂಡಿರ್ರಿ ಅಂತ ಹೇಳಿದ್ರೆ ಅವು ಮಾತು ಕೇಳ್ತಾವು. ನಿನ್ನ ಇಷ್ಟು ದಿವಸ ಬಿಟ್ಟು ಅಂತ ಇನ್ನೊಂದು ವಾರ ಪತ್ತಿನ ಹೋ ಒಂದೊಂದು ವಾರ ಪತ್ತಿ ಏನಾರ ಮಾಡ್ಕೋರಿ, ಬರ್ತಾತು ಒಂದು ವಾರ ಪತ್ತಿದ್ ಬರ್ತಾ.
ಹಂಗಂತೀರಿ? ಆಯ್ತು ತಗೋರಿ ಅತ್ತೀರ, ಹಂಗಿರ್ ಬರ್ಲಾ? ನನ್ಗೀಗ ಒಂದ್ರ ಬಸ್ ಐತಿ, ಮತ್ತೆ ಅದು ತಪ್ಪಿ ಅಂದ್ರೆ ಮತ್ತೆ ಒಮ್ಮಕ್ಳಿಂದ ನಾಲ್ಕು ಗಂಟೆಗೆ ಐತಿ. ಈಗ ಹೋದ್ನಿ ಅಂದ್ರೆ ಮತ್ತೆ ಸಾಯಂಕಾಲ ಒಂದ್ಸತಿ ಮುಟ್ಕೊಂಡ್ಬಿಡ್ತೀನಿ.
ಹಾಂ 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 ಸರಿ ಸರಿ, ಹೋಗ್ಬೇರಿ ಹೋಗ್ಬೇರಿ.
ಏನಪ್ಪ ಅಳಿಮಯ್ಯ, ಒಟ್ಟು ಗಾಡಿ ತೊಗೊಂಡು ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರ್ತೀನಿ. ಹಾಂ ಮಾಮರೇ, ನಡ್ರಿ ಬಿಟ್ಟು ಬರ್ತೀನಿ ನಡ್ರಿ.
ಯವ್ವ ಅಂತೂ ನಾವು ಅನ್ಕೊಂಡಂಗೆ ಆತಲ್ವೇ ಯವ್ವ. ಯವ್ವ ಯವ್ವ, ನನಗೆ ಎಷ್ಟು ಖುಷಿ ಆಗ್ತೈತಿ, ಕುಣದಾಡಿ ಬಿಡಂಗೆ ಆಗತೈತಿ ನೋಡು. ಆತಲ್ ಬಿಡ ಯವ್ವ ನನ್ನ ಮಗಳ, ಅಲ್ಲೋ ಯಾವನ್ ಕತ್ತಿ ಚಾಕ್ರಿ ಮಾಡಿ ಇನ್ನೊಬ್ರು ಲಾಳಿ ಚಾಕ್ರಿ ಮಾಡಕ್ ಹೋಗ್ಬೇಕು. ಆರಾಮ್ ತಿಂದು ನಮ್ಮನ್ಯಾಗ ಇರು. ಆತು, ಹುಡ್ರನ್ನ ಚೆನ್ನ ನೋಡ್ಕೊ.
ಆಮೇಲೆ ನಾ ಹಂಗಿದ್ರೆ ಊರಿಗೆ ಬರ್ತೀನಿ.
ಹೌದಪ್ಪ? ಹ್ಞೂ, ಹೋಬ ಹೋಬ. ಇಲ್ಲ, ನನ್ನ ಮೊಮ್ಮಗಳು ಹುಡುಗಲ್ಲದವು.
ಅಯ್ಯ, ಅವು ಹುಡುಗರು ಒಲ್ಲೆ ಅಂತ ಅಳಾಕತ್ತವ್ರಿ. ಆ ಏನ ಅವ್ರ ಅಜ್ಜಿ ಅವರು ಇಲ್ಲೇ ಸಾಲಿಗೆ ಹಚ್ತೀವಿ, ಇಲ್ಲೇ ಇರಪ್ಪ ಹೋಗ್ಬೇಡ್ರಿ ಅಂದ್ರ ಅಂತ. ಅದಕ್ಕೆ ಹುಡುಗರು ನಾವು ಅಲ್ವಿ ಇಲ್ಲೇ ಸಾಲಿಗೆ ಹೋಗ್ತೀವಿ ಅಂತ ಹಠ ಮಾಡಿ ಅಳಾಕತ್ತವ್ರಿ. ಬೈದಾತ್ ಎಲ್ಲ ಮಾಡಿರ್ತಾವ, ಏನ್ ಮಾತು ಕೇಳಿಲ್ಲ. ಮತ್ತೆ ಎಲ್ಲಾರು ಇರ್ಲಿ ಬಿಡ ಅನ್ನಕತ್ರ, ಅದಕ್ಕೆ ಬಿಟ್ರಿ.
ಹೌದಾ? ಹಾಂ, ಇರ್ಲಿ ಬಿಡು. ಅವಕ್ಕೇನು ಮಕ್ಕಳು ಎಲ್ಲಾದ್ರೂ ಕಲಿಯವು ಕಲಿತಾವ. ಹ್ಞೂ, ಸರಿ ಸರಿ. ಏನಿಬ್ರು ಗಂಡ ಹೆಂಡತಿ ಹೊಂಟ್ರೆ?
ಅಯ್ಯ ಇಲ್ರಿ ಅಮ್ಮ, ನಾನು ಒಬ್ಬ ಹೊಂಟೀನ್ರಿ.
ಹೌದಾ? ಮತ್ತೆ ಏನ್ ಕರ್ಕೊಂಡು ಹೋಗ್ತೀನಿ ಅಂದಿದ್ದಲ್ಲಪ್ಪ?
ಅಂದಿದ್ರಿ ಅಮ್ಮಾರ, ಆಕಿ ಹುಡುಗರು ಮತ್ತೆ ಈಗ ಇಲ್ಲಿ ಬಿಟ್ಟು ಹೋಗ್ಬೇಕಲ್ಲ ಒಂದಿಟ್ಟು, ಅವಕ್ಕೆ ಹೆಂಗ್ ಹೆಂಗ್ ಇರ್ಬೇಕಂತೆಲ್ಲ ಕಲಿಸಿ ಇದು ಮಾಡಿ ಹೋಗ್ತೀನಿ. ಮತ್ತೆ ಈಗ ಒಂದ್ ವಾರ ಒಪ್ಪತ್ ಬಿಟ್ಟು ಬರ್ತೀನಿ ಅಲ್ರ. ಮತ್ತೆ ಅದಕ್ಕೆ ಏನ್ ಮಾಡೋದ್ರಿ, ಹಂಗ ಹೊಂಟೆ ಮತ್ತೆ.
ಹೌದಾ? ಸರಿಯಪ್ಪ, ಹೋಬಾ ಹೋಬಾ. ಅಡ್ಬಿಟ್ಯಾರ ಊರು ಬಿಡಾಡ್ಯಾರ ಅಲ್ಲ, ಒಕ್ಕ ಬಿಡು ದಳಿ ಹೊಡ್ಕೊಂಡು ಹೋಗಿ ಗಂಡನ ಮನೆಗೆ. ಆಮೇಲೆ ಈಕಿ ಗಂಡ ಬಂದ ಹೊಕ್ಕಣ ಹೆಂಗ ಒಂದೊಂದು ಒಂದೊಂದು ಹೊಕ್ಕವು ಪಿಡಗಳು ಮನೆ ಸ್ವಸ್ಥರು ನೆಮ್ಮದಿಲಂತ್ರ ಇರ್ತಾವವು. ಇವು ನಮ್ಮನೆ ಊರ ಮುಖಕ್ಕತ್ತವು ಅಂತ ನಾ ಅನ್ಕೊಂಡೆ. ಈಗ ನೋಡಿದ್ರೆ ಇವರು ಬಾ ಬಾ ಭಾರಿ ತಲೆ ಓಡ್ಸ್ಯಾರ ಬಿಡು ಇವರು. ಹುಡ್ರನು ಇಲ್ಲೇ ಇಟ್ಕೊಂಡು ನೆವ ಮಾಡ್ಕೊಂಡು ಇನ್ಮ್ಯಾಗ ಇಲ್ಲೇ ಇರೋದು. ಈಗ ಈಕಿ ಒಬ್ಬೇಕಿ ಮಕ್ಕಳನ್ನ ಕರ್ಸ್ಕೊಂಡಾಳ, ಈಕೆ ನೋಡಿ ಆಕಿನ ಕರ್ಸ್ಕೊಂತಾಳ. ಆತ್ ಬಿಡು ಹಂಗಿದ್ರೆ. ಇವ್ರೇನು ಇಲ್ಲಿಂದ ಏನು ಜಾಗ ಖಾಲಿ ಮಾಡ್ತಿದ್ದಂಗಿಲ್ಲ. ಪಾಪ ಆ ಹುಡುಗರ ಜೀವ ತಿಂದ ಅರೀತಾರ ನಮ್ನೆ. ರಾಣಿ, ಕಮಲಿ, ಯಾಕಕ್ಕ ಯಾಕೆ ಬೇಜಾರಿಗೆಲ್ಲ ಏನಾತು? ಯಾರು ಏನಾರ ಅಂದ್ರೇನ? ಯವ್ವ, ಯಾರ ಏನು ಅನ್ನೋದು ಏನು ಹೇಳ ಯವ್ವ, ನಮ್ಮ ಹಣೆ ಬರೋದ ಕೆಟ್ಟೈತಿ, ನಮ್ಮ ನಸೀಬನ ಕೋಟ ಐತಿ. ನಾವು ಈ ಮನೆಗೆ ಸ್ವಸ್ಥರೇ ಬಂದೀವಲ್ಲ, ಯಾವ ಜನ್ಮದ ಏನು ಕರ್ಮ ಮಾಡಿದ್ವು, ಪಾಪ ಮಾಡಿದ್ದು, ಹಿಂದಿನ ಜನ್ಮದಾಗ ಯಾರಿಗಾರ ಹಿಂಗ ಕಾಟ ಕೊಟ್ಟಿದ್ದು, ಏನು ಹಣೆ ಬರೋನೋ ಗೊತ್ತಿಲ್ಲ. ನಾವು ಈಗ ಅನ್ಭವಿಸೋದಂತೂ ತಪ್ಪಲ್ ಬಿಡು ಈ ಜನ್ಮದ ನಮಗೆ. ಯಾಕಕ್ಕ ಏನತ್ತಿ ಎಲ್ಲ ನೋಡು, ನನಗೆ ಯಾಕೆ ಅಂಜಿಕೆನ ಬರತೈತಿ? ಯಾರು ಏನು ಮಾಡಿದ್ರು? ಏನಿಲ್ಲ ಇವ, ಅವ್ರ ಕಾಕಾರ ಬಂದಿದ್ರಲ್ಲ ಈಕಿ ನಮ್ಮ ಚಿಗವನ್ ಕರ್ಕೊಂಡು ಹೋಗಕ. ಇವ ಹೆಂಗ್ ಮಾಡ್ರ ಗೊತ್ತಾನೆ ಇವರು? ಅಲ್ಲ, ಈಗ ಅಲ್ಲಿ ಗಂಡ ಮನೆಗೆ ಹೋಗೋದಾಗ್ತದ ಬಾ ಅಂತೇಳಿ ಹುಡುಗರು ಹೆಂಗೋ ಬಂದವಲ್ಲ, ಹುಡುಗರ್ನೆಲ್ಲ ಸಾಲಿಗೆ ಹಚ್ತೀನಿ ಅಂತೇಳಿ ಹುಡುಗರ್ನ ಇಲ್ಲೇ ಇಟ್ಕೊಂತಾರಂತ. ಇನ್ಮೇಲೆ ಹುಡುಗರಿಗೆ ಇಲ್ಲೇ ಸಾಲಿಗೆ ಹಚ್ತಾರಂತ ನಮ್ಮ ಹೇಳಕತ್ತಾಳ. ಅವರೆಲ್ಲ ಅದಾರಲ್ಲ ಅವ್ರ ಅತ್ತೆರು, ಅವರೆಲ್ಲ ಸಾಲಿಗೆ ಬಾಕ್ಸಿಗೆ ಕಟ್ತಾರ, ಎಲ್ಲ ಮಾಡ್ತಾರ, ನೋಡ್ಕೊಂತಾರ, ಅವ್ರ ಮಾವನವ್ರ ಅದಾರ, ಚಂದ ನೋಡ್ಕೊಂತಾರ ಅಂತೇಳಿ ಹುಡುಗರ್ನ ಇಲ್ಲೇ ಬಿಟ್ಕೊಂತಾರಂತೆ. ಹುಡುಗರ್ನೆಲ್ಲ ಬಿಟ್ಟು ಈಕಿನಾರ ಹೋಗ್ಬೇಕಿಲ್ಲ. ಆ ಇನ್ಮ್ಯಾಗ ಹುಡುಗರು ನೋಡ್ಕೊಳಕ ಬೇಕು, ಒಟ್ಟು ಅದು ಮಾಡಿ ಇಲ್ಲೇ ಅವ್ ಹೊಂದಿಕೆ ಮಾಡಿ ಬರ್ತೀನಿ ಅಂತ ಹೇಳ್ತಾ. ಹಂಗೆ ಮಾತಾಡೋ ಲೆಕ್ಕ ನೋಡ್ರೆ ನನಗೆ ಯಾಕೆ ಹುಡುಗರು ಪಡುಗರು ನಾವು ಮಾಡ್ಕೊಂಡು ಇನ್ಮ್ಯಾಗ ಇಲ್ಲೇ ಇರ್ಬೇಕನ್ನೋ ಲೆಕ್ಕ ಐತಿ. ಯವ್ವಾ ದೇವ್ರಿ, ಇನ್ಮ್ಯಾಗ ಹುಡುಗರ್ದೊಂದು ಕಿರಿಕಿರಿ. ಅಲ್ಲ, ನಮ್ಮ ಕೆಲಸ ಮಾಡೋದೇನು ತಪ್ಪಲ್ ಬಿಡು. ಅಲ್ಲ, ಹುಡುಗರಿಗೆ ಬುತ್ತಿ ಬಾಕ್ಸ್ ಅವ್ರ ಮಕ್ಳು ಅವ್ರು ಮಾಡ್ಬೇಕಿಲ್ಲ, ನಾವು ಮಾಡ್ಬೇಕಂತ. ಯವ್ವಾ ದೇವ್ರಿ, ಅಲ್ಲ ಸಾಲಿ ಕಳ್ಸೋದು, ಅವ್ಕೆ ರೆಡಿ ಮಾಡೋದು, ಅವ್ಕೆ ಬುತ್ತಿ ಕಟ್ಟೋದು ಎಲ್ಲ ನಮ್ದ ಅಂತ. ಇದೇನಿದು ಕರ್ಮ ಇದು ನಮ್ದು? ಏನ ಅಂದ್ರೆ ಇವ್ರದ್ದು ಹೋಗಂಗಿಲ್ಲ ಹಂಗಿದ್ರ? ಹ್ಮ್ ಹ್ಮ್ ದೂಸ್ರಾ ಮಾತ ಇಲ್ಲಿ ಇವ್ರದ್ದು ಹೋಗೋದು. ಅಯ್ಯೋ ದೇವ್ರೆ, ಹಂಗಾರ ಕಾಕಾರ ಬಂದ್ರು ಇವ್ರು ಹೋದ್ರಂದ್ರ ಇನ್ನೊಬ್ರು ಹಂಗ ನೆಕ್ಸ್ಟ್ ಒಬ್ರೊಬ್ರು ಹೋಗ್ತಾರ. ಅಪ್ಪ ದೇವ್ರೆ, ಯಾವಾಗ ರೋಟ್ ನೆಮ್ಮದಿ ಇರತ್ತ ಅಂತ ಅನ್ಕೊಂಡೆ. ಇವ್ರ ಹೋಗ್ಲಿಲ್ಲ ಅಂದ್ರ ಅವ್ರು ಇನ್ನಿಬ್ರು ಏನೋ ನಾವು ಮಾಡ್ಕೊಂಡು ಅವರು ಹೋಗಂಗಿಲ್ಲ ಹಂಗಿದ್ರ. ಯವ್ವಾ ದೇವ್ರೆ, ಹೆಂಗ್ ಮಾಡೋದಕ್ಕ ಹಂಗಿದ್ರ? ಚಲೋ ಆತ್ ತಗೋ. ಈಗ ಇವರಿಬ್ರು ಮೊಮ್ಮಕ್ಕಳು ಕರ್ಸ್ಕೊಂಡಳ ನಮ್ಮ ಅತ್ತೆ, ಇನ್ನು ಅವ್ರ ಇನ್ನೊಬ್ರು ಆಂಟಿ ಅದಲ್ಲ, ಅವರಿಬ್ಬರು ಮೊಮ್ಮಕ್ಕಳನ್ನ ಕರ್ಸ್ಕೊಂಡಿಲ್ಲ ಇಟ್ಕೊಂತಾರ. ಮಾಡಕ್ಕೂ ನಮ್ನಿ ಕತ್ತಿ ಚಾಕ್ರಿ ಮಾಡಕ್ ನಾವು ಅದೀವಲ್ಲ ಮನ್ಯಾಗ, ಇನ್ನೇನೈತಿ.
ಅಲ್ಲಕ್ಕ, ಮಾಮಾರಿಗೆ ಒಂದು ಮಾತು ಅಂದು ಇಲ್ಲ ಬೇಡ ಕರ್ಕೊಂಡು ಹೋಗ್ರಿ ಅಂತ ಹಿಂಗೆ ಒಂದು ಮಾತು ಅನಿಸ್ಬೇಕಾಗಿತ್ತಲ್ಲ. ಮಾಮಾರ ಒಂದು ಮಾತು ಅಂದಿದ್ರು ಬರ್ತಿತ್ತಪ್ಪ. ನೀ ಒಂದು ಮಾತು ಹೇಳ್ತೇನೆ ಕರ್ಕೊಂಡು ಹೋಗ್ಬಿಡು ಅಂತಂದು. ಇಲ್ಲ ಅಂದ್ರೆ ಅವ್ರ ಆಂಟಿ ಲಚ್ಚನ ಅಂತ ಏನಾರ ಈ ಮಾಮಾರನ್ನ ಕೇಳ್ತಾರಲ್ಲ, ಬೇಡವಾ ಇಲ್ಲಿರೋದು ಬೇಡ, ನಿಮ್ಮ ಮಕ್ಕಳು ನಿಮ್ಮ ಊರಾಗ ಹಚ್ಕೋರಿ ಅಂತಂದು ಹೇಳಂತ ಹೇಳು. ಅಯ್ಯೋ ದೇವ್ರೇ, ಅದಕ್ಕೆ ಅವ್ರು ಏನು ಪ್ಲಾನ್ ಮಾಡ್ಯಾರ ಗೊತ್ತಾ? ನನ್ನ ಗಂಡ ಮತ್ತು ಅವ್ರ ಕಾಕರ್ ಮಾತಾಡ್ಕೊಂಡು ನಿಂತಾಗ ಬೇಕಂತನ್ನ ಹುಡುಗರು ಬಂದಂಗೆ ಅಂದಾಗ ಇವ್ರು ಏನು ಅಂದಿಲ್ಲ, ಪಾಪ ಸುಮ್ಮನೆ ನಿಂತಾರಲ್ಲ. ಅದಕ್ಕೆ ಅತ್ತೆಯರು ಮತ್ತು ಚಿಗವ್ವ ಇಬ್ರು ಏನು ಪ್ಲಾನ್ ಮಾಡ್ಯಾರ ಗೊತ್ತೇನು? ಕಾಕರ್ ಮುಂದನ ನಮ್ಮ ಅಣ್ಣಾರು ಚಲೋ ನೋಡ್ಕೊಂತಾರ, ಅವರೆಲ್ಲ ಹಂಗಾಗಿ ಇಟ್ಕೊಂಡು ನೋಡ್ಕೊಂತಾರ, ಅಷ್ಟು ಚಂದ ನೋಡ್ಕೊಂತಾರ, ಇಷ್ಟು ಚಂದ ನೋಡ್ಕೊಂತಾರ, ನಮ್ಮ ಅತ್ತೆ ಬೇಕಂತ ನೋಡ್ಕೋತಂತ ಹೇಳಲ್ಲ ನಮ್ಮ ಅಂತಂದು ನಿಮ್ಮ ಮಾವಾಗ ಅಂದಾಗ ಮತ್ತೆ ಇನ್ನೇನು ಅನ್ನಕ್ಕಾಗತ್ತೆ ಅವ್ರ ಮುಂದೆ? ಏ ಇಲ್ಲ ಬಿಡ್ರಿ ನಾನು ನೋಡ್ಕೊಳ್ಳಲ್ಲ, ಕರ್ಕೊಂಡು ಹೋಗ್ರಿ ನಿಮ್ಮ ಮಕ್ಕಳು ಅನ್ನಕ್ಕಾಗತ್ತನ? ಮತ್ತು ಇವ್ರು ಅಷ್ಟು ನಮ್ನಿ ಹೇಳಿ ಮತ್ತು ಇವ್ರ ಬಗ್ಗೆ ಒಳ್ಳೇದನ್ನ ಹೇಳಿದ್ಮ್ಯಾಗ ಮತ್ತೆ ಏನು ಅನ್ನಕ್ಕೆ ಬರ್ಲಾರ್ದಂಗೆ ಆತ ಅವ್ರಿಗೆ, ನುಂಗಕ್ಕೆ ಬರ್ಲಾರ್ದಂಗೆ ಆತು. ಅದಕ್ಕೆ ಆಯ್ತು ಬಿಡ್ರಿ ಮಾವಾರ ಇದ್ರ ಒಳ್ರಕ ಅಂತಂದ್ರೆ ಮತ್ತೆ ಹ್ಞೂ ಆಯ್ತು ಬಿಡು, ಇನ್ನೇನೈತಿ, ಮುಗೀತು ನಮ್ಮ ಕತೆ. ಹ್ಞೂ ದಸರಾ ಬರಾಕತ್ತು. ನಂಗೆ ನೋಡೋರು ದೇವಿ ಬುಕ್ಕ ಓದೋಣ, ದೇವಿ ಪೂಜೆ ಮಾಡೋಣ ಅಂದ್ರೆ ಈ ಮನ್ಯಾಗ ಏನು ಬೇಡ ಅಂತಾರ. ಹೆಂಗೆ ಮಾಡ್ಲಪ್ಪ ದೇವ್ರೆ? ಅಲ್ಲ ಈ ಕೋಣೆ ಕುತ್ಕೊಂಡು ಏಟಂತ ಹೋಗ್ಲಿ, ಎಲ್ಲಾರ ದೇವ್ರ ಗುಡಿಗೆರ ಹೋಗಿ ಓದ್ಬೇಕಂದ್ರೂ ಅದಕ್ಕೂ ಬಿಡಲ್ಲ. ಹ್ಮ್, ಏನಾರ ಅಲ್ಲಿ ಮತ್ತೇನು ಮಾಡೋಕ್ಕಾಗತ್ತೆ? ಸಿಕ್ ದೇವರು ಎಲ್ಲ ನೋಡ್ತಿರ್ತಾನಲ್ಲ, ಎಲ್ಲ ಜಗನೂ ದೇವ್ರದೇ. ಇಲ್ಲೇ ಕೊನೆ ಕುತ್ಕೊಂಡು ಓದ್ತೀನಿ. ಇವ್ರು ಬಂದ್ರೆ ಅನ್ಸುತ್ತೆ, ನಾ ಮಾತಾಡೋಕೆ ಹೋಗಂಗಿಲ್ಲ.
ಹ್ಞೂ ಅಮ್ಮವ್ರ ಸಿಟ್ಟು ಇನ್ನೂ ಕಮ್ಮಿ ಆಗಿದ್ದಂಗಿಲ್ಲ. ಹ್ಞೂ ಏನಾರ ಮಾಡಿ ರಂಬಿಸ್ಬೇಕಲ್ಲ ಮತ್ತೆ, ನೋಡೋಣ ತಡಿ. ಹ್ಞೂ ಏನು ಮೇಡಮ್ ಅವ್ರ ಇನ್ನೂ ಭಾಳ ಗರಂ ಅದಿರಿ, ಇನ್ನೂ ಸಿಟ್ಟು ಕಮ್ಮಿ ಆಗಿಲ್ಲ ನನ್ನ ಮೇಲೆ?
ಹ್ಞೂ ನನಗಿನ್ನ ಸಿಟ್ಟು ಕಮ್ಮಿ ಆಗಿಲ್ಲ, ನಂಗೆ ಭಾಳ ಬೇಜಾರಾಗೈತೆ ಮನಸ್ಸಿಗೆ.
ನೋಡು, ಏನ ಸಿಟ್ಟಿನ ವಿಳದಾಗ ಆಗೈತಿ, ಸಾರಿ, ಇನ್ನೊಮ್ಮೆ ಮಾಡಂಗಿಲ್ಲ ಆಯ್ತಾ? ನೀ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ರೆ ನಾ ಹೆಂಗೆ ಹೇಳು? ಆ, ಅಲ್ಲ, ಮನೆ ಅಂದಮೇಲೆ ಒಂದು ಮಾತು ಬರುತ್ತಾ ಹೋಗುತ್ತಾ, ಆ, ಗಂಡ ಹೆಂಡತಿ ಅಂದಮೇಲೆ ಜಗಳ ಇದ್ದೇ ಇರುತ್ತೆ. ಆ, ನಂದು ದುಡುಕಿದ್ ಅನ್ಸುತ್ತೆ, ಅಣ್ಣಾರು ಹೇಳಿದ್ಮೇಲೆ ಗೊತ್ತಾತು ಹಿಂಗೆ ಹಿಂಗೆ ಆಗೈತಿ ಅಂತೇಳಿ. ಆದ್ರೆ ಅವ್ವ ಹಂಗೆಲ್ಲ ಹೇಳ್ಬಿಟ್ಲಲ್ಲ, ಅವ್ಗೆ ನೀ ಎದ್ರ ಮಾತಾಡಿ ಅನ್ನೋದಕ್ಕೆ ಸ್ವಲ್ಪ ಮನ್ಸು ಬೇಜಾರಾಗಿದ್ದಕ್ಕೆ ಹಂಗೆ ಮಾಡಿಬಿಟ್ಟೆ. ಆಯ್ತು, ಸಾರಿ, ಇನ್ನೊಮ್ಮೆ ಹಂಗೆ ಮಾಡಲ್ತವ ಇದು. ಮತ್ತು ಅದೇನು ಕೇಳ್ತೀನಿ ಯಾರು ತಪ್ಪಂತ, ಆಯ್ತಾ?
ಅಲ್ಲ ರೀ, ನಾನು ಅಷ್ಟು ಹೇಳಕತ್ತೀನಿ, ನಂದು ಏನು ತಪ್ಪೈತಿ ಹೇಳ್ರಿ, ನಾ ಏನು ತಪ್ಪು ಮಾಡಿಲ್ಲ ಅಂತೆಲ್ಲ ಹೇಳಕತ್ತೀನಿ. ಅಷ್ಟು ಮನುಷ್ಯತ್ವ ಇಲ್ದಂಗೆ ಅಷ್ಟು ಮೃಗ ನಡ್ಕೊಂಡಂಗೆ ನಡ್ಕೊಂಡು ಆ ನಮ್ನಿ ಮಾಡಿದ್ರಲ್ಲ, ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ನಾನು ಒಂದು ಕ್ಷಣನೂ ನಾನು ಇಲ್ಲಿ ಇರಬಾರ್ದು ಅನಿಸ್ಬಿಡ್ತು, ನಾನು ಹೋಗ್ಬಿಡ್ಬೇಕು ಅನ್ಸಕತ್ತಿತ್ತು. ಯಾಕಂದ್ರೆ ಒಂದು ಹೆಣ್ಣು ಗಂಡನ ಮನೆ ಬರ್ಬೇಕಂದ್ರೆ ಯಾರು ಅವ್ರ ಮನೆಗೆ ಅತ್ತೆದಳು, ಮಾವದನ, ನಾದ್ನ್ಯಾರದಾರ, ಇನ್ನೊಬ್ರು ಮುನ್ನೊಬ್ರು ನಮ್ಮನ್ನ ನೋಡ್ಕೊಂತಾರ ಅಂತ ಬರೋದಿಲ್ಲ. ಅವ್ರನ್ನು ನಿಂಗೇನು ಕಟ್ಟಿರ್ತಾರಲ್ಲ ಮೂರು ಗಂಟು ತಾಳಿ, ಆ ತಾಳಿ ಕಟ್ಟಿದ ಗಂಡನ ನಂಬ್ಕೊಂಡು ನಿಮ್ಮ ಹಿಂದೆ ಬಂದಿರ್ತಾಳ. ಆ, ಕೈ ಹಿಡ್ಕೊಂಡು ಯಾವಾಗ ಸಪ್ತಪದಿ ತುಳಿತಾಳೆ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಿಮ್ಮ ಜೊತೆಗೆ, ಅಂದ್ರೆ ಜೀವನ ಪರ್ಯಂತ ನಿಮ್ಮ ಜೊತೆನ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಬರ್ತೀನಿ ಅಂತ ಅನ್ನೋ ಒಂದು ನಂಬಿಕೆ ಮ್ಯಾಗ ನಿಮ್ಮ ಹಿಂದಿಂದ ಬರ್ತೀನಿ. ಆದ್ರೆ ನೀವು ನಮ್ಮ ನಿಮ್ಮನ್ನ ನಂಬಿ ಬಂದು ಹೆಂಡತಿಗೆ ಹಿಂಗೆ ಮಾಡಿದ್ರೆ ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು, ಯಾರಿಗೆ ಹೇಳ್ಬೇಕು, ಹೆಂಗೆ ದಿಕ್ಕ ತೋರ್ಸ್ಲಾರ್ದಂಗೆ ಆಗತ್ತೆ ಗೊತ್ತಾ? ವಾಪಸ್ ನಾವು ಊರಿಗೆ ಹೋಗ್ಬಿಡಲ್ಲ ಅನ್ನೋಷ್ಟು ಮನಸ್ಸಿಗೆ ಬೇಜಾರಾಗಿತ್ತು. ಆದರೂ ಸಮಾಧಾನ ಮಾಡ್ಕೊಂಡೆ ಗೊತ್ತಾ?
ಆಯ್ತು, ಇನ್ಮ್ಯಾಗ ಆ, ಹಂಗೆಲ್ಲ ಮಾಡಲ್ಲ ಆಯ್ತಾ? ನಿಂಗೆ ಮನ್ಸಿಗೆ ಬೇಜಾರಾಗ ನಡ್ಕೊಳ್ಳಲ್ಲ, ಸರಿನಾ?
ಹ್ಞೂ ಸರಿ, ಇನ್ಮ್ಯಾಗ ಹಂಗೆಲ್ಲ ನಡ್ಕೊಳ್ಳೋದಿಲ್ಲ.
ಇಲ್ಲಪ್ಪ, ನಿಜವಾಗ ನಡ್ಕೊಳ್ಳಲ್ಲ.